ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದ ನಿಮ್ಮ ಮಗಳಿಗಾಗಿ ಸ್ತೋತ್ರ. ಕರ್ತನೆ, ಯಾರು ಮುಟ್ಟದೆ ನೀನು ಪವಿತ್ರಾತ್ಮನ ಇವರನ್ನು ಮುಟ್ಟಿ ಈ ಮಗಳಿಗೆ ಬಿಡುಗಡೆ ಕೊಟ್ಟಿದ್ದಾಗ ಸ್ತೋತ್ರ. ಈ ಬಿಡುಗಡೆ ನೆಲೆ ನಿಲ್ಲುವಂತೆ ಕೃಪೆ ತೋರಿಸು. ಪುನಃ ಯಾವ ದುರಾತ್ಮಗಳು ಮೈಂಡನ್ನು ಮುಟ್ಟಕೂಡದು. DEPRESSION ಆತ್ಮ, ನಿರಾಶಾತ್ಮ ಎಲ್ಲವನ್ನು ಯೇಸು ನಾಮದಲ್ಲಿ ಬಂಧಿಸಿ ಲಯಪಡಿಸ್ತಾನೆ. ಸೌಖ್ಯ ಮಗಳ ಮೈಂಡಲ್ಲಿ ಆತ್ಮ ಪರುಷ ರಿಲೀಸ್ ಮಾಡ್ತಾ ಇದ್ದಾನೆ. ಕಾರ್ಯ ಮಾಡಿದಾಗ ಸ್ತೋತ್ರ. ಯೇಸುವಿನ ಹೆಸರು ತಂದೆ, ಆಮೆನ್.
ನನಗೆ ತಲೆಯಲ್ಲಿ ತುಂಬ DEPRESSION ಎಲ್ಲ ಬರ್ತಿತ್ತು ಮತ್ತು ಮೈಂಡಲ್ಲಿ ಎಂತೆಂತ ಆಗ್ತಿತ್ತು. ಈಗ ಫ್ರೀ ಆಗಿದೆ, ಫ್ರೀ ಆಗಿದೆ.
ಪ್ರೇಯರ್ ಮಾಡಿ.
ಇವತ್ತು ಪ್ರೇಯರ್ ಮಾಡುವಾಗ ಹೌದು. ನನ್ನ ಹೆಸರು wilma ಡಿಸೋಜ, ಕೊಳಲ್ಗಿರಿಯಿಂದ. ನನಗೆ ತುಂಬ ದಿವಸದಿಂದ ರಾತ್ರಿಯಲ್ಲಿ DEPRESSION, ಚಿಂತೆ, ನಿದ್ರೆ ಸರಿ ಬರ್ತಿರಲಿಲ್ಲ. ಚಿಂತೆ ಬರ್ತಾ ಆಲೋಚನೆ, DEPRESSION, ಮೈಂಡ್ ಎಲ್ಲೆಲ್ಲಿ ಹೋಗುದು, ಆಲೋಚನೆ ಬರುವುದು ತುಂಬ ಇತ್ತು. ಇವತ್ತು ಸುನಿಲ್ ಪಾಸ್ಟರ್ ವಾಕ್ಯ ಹೇಳುವಾಗ ಟಚ್ ಆಯಿತು ನನಗೆ, ಮೈಂಡ್ ಫ್ರೀ ಆಯಿತು. ಯೇಸುವಿಗೆ ಸ್ತೋತ್ರ ಬಿಡುಗಡೆ ಕೊಟ್ಟಿದ್ದಕ್ಕೆ.